ಕೊನೆಗೂ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ. ಇದು ಅಸಾಧಾರಣ ಶಿಕ್ಷೆ ಅಲ್ಲ, ಜೀವಾವಧಿ ಶಿಕ್ಷೆ. ಬಿಳಿ ಬಟ್ಟೆ ಧರಿಸಿದ ಪ್ರಜ್ವಲ್ ಜೈಲಲ್ಲೂ ಕಣ್ಣೀರು, ರಾತ್ರಿ ಇಡೀ ಮೌನಕ್ಕೆ ಶರಣು. ಹೌದು ಸ್ನೇಹಿತರೆ, ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾದ ಪ್ರಜ್ವಲ್ ರೇವಣ್ಣ ಜೀವನ ಪರ್ಯಂತ ಜೈಲಲ್ಲೇ ಇರಬೇಕೆಂಬ ತೀರ್ಪನ್ನು ಇಟ್ಟಿದ್ದಾರೆ. ಕೋರ್ಟ್ನ ಆದೇಶ ಹೊರಬಿದ್ದ ಬೆನ್ನಲ್ಲೇ ಶನಿವಾರದಂದು ಪ್ರಜ್ವಲ್ ರೇವಣ್ಣನವರಿಗೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರಕ್ಕೆ ಪ್ರಜ್ವಲ್ ರೇವಣ್ಣ ಕಟ್ಟುನಿಟ್ಟಾಗಿ ಜೈಲಿನ ಸಜಾಬಂದಿ ಕೈದಿಗಳ ನಿಯಮಾವಳಿಗೆ ಒಳಪಟ್ಟಿದ್ದಾರೆ. ಇವರ ಸಜಾಬಂದಿ ಸಂಖ್ಯೆ ಹದಿನೈದು ಸಾವಿರದ ಐನೂರ ಇಪ್ಪತ್ತೆಂಟು ನೀಡಲಾಗಿದೆ. ಶನಿವಾರ ರಾತ್ರಿಯಿಡೀ ನಿದ್ದೆ ಮಾಡದೆ ಚಡಪಡಿಸಿದ್ದ ಪ್ರಜ್ವಲ್ ರಾತ್ರಿ ಊಟ ಕೂಡ ಮಾಡಿಲ್ಲ. ಮಾನಸಿಕವಾಗಿ ತೀವ್ರ ವೇದನೆಯಲ್ಲಿದ್ದಾರೆ. ಅವರನ್ನು ಜೈಲಿನ ವೈದ್ಯರು ಭೇಟಿಯಾಗಿ ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಆಗ ಪ್ರಜ್ವಲ್ ಕಣ್ಣೀರು ಹಾಕಿದ್ದಾರೆ ಎಂದು ಮೂಲಗಳು ಹೇಳಿವೆ. ಜೈಲಿನ ನಿಯಮಾನುಸಾರ ಪ್ರಜ್ವಲ್ ಅವರು ಸಜಾ ಕೈದಿಗಳ ಬಿಳಿ ಬಟ್ಟೆ ಧರಿಸಿದ್ದು, ಭಾನುವಾರ ಬೆಳಗ್ಗೆ ಉಪಾಹಾರಕ್ಕೆ ಅವಲಕ್ಕಿ ಉಪ್ಪಿಟ್ಟು ಸೇವಿಸಿದ್ದಾರೆಂದು ವರದಿಗಳು ಹೇಳಿದ್ದಾರೆ. ಚಿಂತಾಕ್ರಾಂತರಾಗಿರುವ ಪ್ರಜ್ವಲ್ ಬ್ಯಾರಕ್ನಲ್ಲಿ ಇತರ ಕೈದಿಗಳು ಹಾಗೂ ಜೈಲು ಸಿಬ್ಬಂದಿಯೊಂದಿಗೆ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಸೋಮವಾರದಿಂದ ಕೆಲಸ. ಜೈಲಿನ ಕೈದಿಗಳು ದಿನದಲ್ಲಿ ಕಡ್ಡಾಯವಾಗಿ ಎಂಟು ತಾಸು ಕೆಲಸ ಮಾಡಬೇಕು. ಪ್ರಮುಖವಾಗಿ ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಯೋದು, ಮರಕೆಲಸ, ಕರಕುಶಲ ವಸ್ತುಗಳ ಕೆತ್ತನೆ ಸೇರಿ ಯಾವುದಾದರೂ ಒಂದು ಕೆಲಸ ಮಾಡಲೇಬೇಕು. ಪ್ರಜ್ವಲ್ ಅವರನ್ನು ಸೋಮವಾರದಿಂದ ಕೆಲಸಕ್ಕೆ ನಿಯೋಜಿಸಲು ಜೈಲು ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಜೈಲಿನ ಸೂಪರಿಂಟೆಂಡೆಂಟ್ ನೀಡುವ ಕೆಲಸವನ್ನು ಅವರು ಮಾಡಬೇಕು. ರಾಜ್ಯದ ಜೈಲುಗಳಲ್ಲಿ ಕೌಶಲರಹಿತ ಕೈದಿಗಳಿಗೆ ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರು ಸಂಬಳ ನಿಗದಿಪಡಿಸಲಾಗಿದೆ. ಇದರಲ್ಲಿ ನೂರ ಎಪ್ಪತ್ತೈದು ರು ವೇತನ, ನೂರು ರು ಬಟ್ಟೆಗೆ ಮತ್ತು ಎಪ್ಪತ್ತೈದು ರು ನಗದು ಸೇರಿದೆ. ಒಂದು ವರ್ಷದ ನಂತರ ಅವರು ನುರಿತ ಕೆಲಸಗಾರರಾಗುತ್ತಾರೆ. ಬಳಿಕ ದಿನಕ್ಕೆ ಐನೂರ ನಲವತ್ತೆಂಟು ರು. ಒಳ್ಳೆ ಉಂಟಲ್ಲ ಸಂಬಳ, ಇಲ್ಲಿ ಇದ್ದವರಿಗಿಂತ ಜಾಸ್ತಿ ಉಂಟಲ್ಲಿ. ಮೂರು ವರ್ಷಗಳ ನಂತರ ಅವರನ್ನು ಅನುಭವಿ ಕೆಲಸಗಾರರೆಂದು ಪರಿಗಣಿಸಲಾಗುತ್ತದೆ. ದಿನಕ್ಕೆ ಆರುನೂರ ಅರವತ್ತ್ಮೂರಂತೆ ಅದು ಕೂಡ. ಪ್ರಜ್ವಲ್ ಅವರದ ಕೆಲಸಕ್ಕೆ ಇದೇ ರೀತಿಯಲ್ಲಿ ಸಂಬಳ ಸಿಗಲಿದೆ ಎಂದು ಮಾಹಿತಿಯ ಪ್ರಕಾರ ತಿಳಿಸಿವೆ.